ನಮಸ್ತೆ ವೀಕ್ಷಕರೇ, NITHYA DHWANIಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪಾಕಿಸ್ತಾನದ ಮೇಲೆ ಭಾರತದ ಪ್ರತೀಕಾರ, ಇಸ್ಲಾಮಾಬಾದ್, ಲಾಹೋರ್, ಕರಾಚಿ ಮೇಲೆ ಭಾರತೀಯ ವಾಯುಪಡೆಯಿಂದ ದಾಳಿ. ವೀಕ್ಷಕರೇ, ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ವಿರುದ್ಧ ಭಾರತ ಸಿಡಿದು ನಿಂತಿದೆ. ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಭಾರತ ನೀಡುತ್ತಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಮೊನ್ನೆ ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಪಿಒಕೆ ಅಲ್ಲಿರುವಂತಹ ಐದು ಹಾಗೂ ಪಾಕಿಸ್ತಾನದ ಒಳಗಿರುವಂತಹ ನಾಲ್ಕು ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿ ನೂರಕ್ಕೂ ಅಧಿಕ ಉಗ್ರರನ್ನ ಸಂಹಾರ ಮಾಡಿದೆ. ಈ ಸೇನಾ ಕಾರ್ಯಾಚರಣೆಗೆ ಭಾರತೀಯ ಸೇನೆ operation sindoor ಅನ್ನುವಂತಹ ಹೆಸರನ್ನು ಕೂಡ ಇಟ್ಟಿದೆ. ಭಾರತೀಯ ಮೂರು ಸೇನೆಯು ಉಗ್ರರ ವಿರುದ್ಧ ಪ್ರತೀಕಾರದ ದಾಳಿಯನ್ನ ಮಾಡುತ್ತಿದೆ. ಭಾರತ ಮಾಡಿದ ದಾಳಿಯಲ್ಲಿ ಯಾವುದೇ ನಾಗರಿಕರಿಗೂ ಹಾನಿಯಾಗಲಿಲ್ಲ ಎಂದು ಭಾರತೀಯ ಸೇನೆ ಸ್ಪಷ್ಟಪಡಿಸಿದೆ. ಆದರೆ ಪಾಕಿಸ್ತಾನ ತನ್ನ ನರಿಬುದ್ಧಿಯನ್ನ ಬಿಡೋದಿಲ್ಲ. ಪಾಕಿಸ್ತಾನವು ನಿನ್ನೆ ಭಾರತದ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಡ್ರೋನ್ ಹಾಗೂ ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಈ ಡ್ರೋನ್ ಹಾಗೂ ಕ್ಷಿಪಣಿ ದಾಳಿಗಳನ್ನ ನಮ್ಮ ಸುದರ್ಶನ ಚಕ್ರ ಅಂತಲೇ ಕರೆಸಿಕೊಳ್ಳುವಂತಹ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಯು ಪಾಕಿಸ್ತಾನದ ಎಲ್ಲ ದಾಳಿಗಳನ್ನು ವಿಫಲಗೊಳಿಸಿದೆ. ಇದಕ್ಕೆ ಪ್ರತಿಯಾಗಿ ಭಾರತ ಬೃಹತ್ ಪ್ರತಿದಾಳಿಯನ್ನ ಪಾಕಿಸ್ತಾನದ ಮೇಲೆ ಮಾಡಿದೆ. ಭಾರತೀಯ ವಾಯುಪಡೆಯ ಡ್ರೋನ್ ದಾಳಿಯಲ್ಲಿ ಲಾಹೋರ್ನಲ್ಲಿ ಚೀನಾ ನಿರ್ಮಿತ ಎಚ್ ಕ್ಯೂ ನೈನ್ನ ವಾಯು ಕ್ಷಿಪಣಿ ರಾಡಾರ್ ವ್ಯವಸ್ಥೆಯನ್ನ ನಾಶಪಡಿಸಿದೆ. ರಾವಲ್ಪಿಂಡಿ, ಗುಜ್ರನ್ವಾಲಿ ಸೇರಿದಂತೆ ಪಾಕ್ನ ಅನೇಕ ಕಡೆಗಳು ಗುರಿಯಾಗಿಸಿಕೊಂಡು ಭಾರತೀಯ ವಾಯುಪಡೆ ದಾಳಿಯನ್ನ ಮಾಡಿದೆ. ಭಾರತೀಯ ವಾಯುಪಡೆಯ ಈ ದಾಳಿಯಿಂದ ಪಾಕಿಸ್ತಾನ ಸಂಪೂರ್ಣವಾಗಿ ನಡುಗಿ ಹೋಗಿದೆ. ಇದಾದ ನಂತರ ನಿನ್ನೆ ರಾತ್ರಿ ಮತ್ತೆ ಪಾಕಿಸ್ತಾನ ತನ್ನ ನರಿಬುದ್ಧಿಯನ್ನ ತೋರಿಸಿದ್ದು, ಭಾರತೀಯ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಎಂಟು ಡ್ರೋನ್ಗಳನ್ನು ದಾಳಿ ಮಾಡಿತ್ತು. ಈ ದಾಳಿಯನ್ನ ಭಾರತೀಯ ವಾಯು ರಕ್ಷಣೆ ವ್ಯವಸ್ಥೆಯಾಗಿರುವಂತಹ ಸುದರ್ಶನ ಚಕ್ರ ಎಸ್ ಫೋರ್ ಹಂಡ್ರೆಡ್ ವಿಫಲಗೊಳಿಸಿದೆ. ಪಾಕಿಸ್ತಾನದ ಎಲ್ಲ ದಾಳಿಗಳನ್ನು ವಿಫಲಗೊಳಿಸಿದ ಎಸ್ ಫೋರ್ ಹಂಡ್ರೆಡ್ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ನೀಡಿದೆ. ಈ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ, ಭಾರತೀಯ ವಾಯುಪಡೆ ಹಾಗೂ ಭಾರತೀಯ ನೌಕೆಪಡೆ ಪಾಕಿಸ್ತಾನದ ಹಲವು ನಗರಗಳ ಮೇಲೆ ದಾಳಿ ಮಾಡಿದೆ. ಭಾರತೀಯ ಸೇನೆ ಪಾಕಿಸ್ತಾನದ ಮೂರು ಎ ಡಬ್ಲ್ಯೂ ಎ ಸಿ ಎ ಅನ್ನು ಧ್ವಂಸಗೊಳಿಸಿದೆ. ಪಾಕಿಸ್ತಾನದ ಲಾಹೋರ್ ಸೇರಿದಂತೆ ಅನೇಕ ಭಾಗಗಳಲ್ಲಿ ಭಾರತೀಯ ವಾಯುಪಡೆ ದಾಳಿ ಮಾಡಿ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿದೆ. ಇದಾದ ನಂತರ ಭಾರತದ ನೌಕೆಪಡೆಯಿಂದ ಕರಾಚಿಯ ಮೇಲೆ ದಾಳಿ ನಡೆಸಲಾಗಿದೆ. ಭಾರತೀಯ ನೌಕೆಪಡೆಯ I N S Vikrant ಕರಾಚಿಯ ಮೇಲೆ ದಾಳಿ ಮಾಡಿದೆ. ಪಾಕಿಸ್ತಾನದ ಹದಿನಾರು ಸ್ಥಳಗಳ ಮೇಲೆ ಭಾರತೀಯ ನೌಕಾಪಡೆ ಭೀಕರ ದಾಳಿಗಳನ್ನು ಮಾಡುತ್ತದೆ. ಭಾರತದ ನೌಕಾಪಡೆಯ ಈ ಭೀಕರ ದಾಳಿಯಿಂದ ಪಾಕಿಸ್ತಾನದ ಅನೇಕ ಭಾಗಗಳಲ್ಲಿ ಸಾಕಷ್ಟು ಹಾನಿ ಆಗಿದೆ ಎಂದು ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡುತ್ತಿದೆ. ಹಾಗೆ ಪಾಕಿಸ್ತಾನದ ಐದು ಯುದ್ಧ ವಿಮಾನಗಳನ್ನು ಭಾರತೀಯ ವಾಯುಪಡೆ ಹೊಡೆದುರುಳಿಸಿದೆ ಎಂದು ಸುದ್ದಿಯಾಗುತ್ತಿದೆ. ಆದರೆ ಅಧಿಕೃತವಾಗಿ ಇದರ ಬಗ್ಗೆ ಭಾರತೀಯ ಸೇನೆ ಯಾವುದೇ ಹೇಳಿಕೆಯನ್ನ ನೀಡಲಿಲ್ಲ.
ವೀಕ್ಷಕರೇ, ಭಾರತೀಯ ಸೇನೆ, ಭಾರತೀಯ ವಾಯುಪಡೆ ಹಾಗೂ ಭಾರತೀಯ ನೌಕಾಪಡೆ ಪಾಕಿಸ್ತಾನದ ಮೇಲೆ ರಣಾರ್ಭಟವನ್ನು ಪ್ರಾರಂಭಿಸಿದ ನಂತರ ಪಾಕಿಸ್ತಾನ ತನ್ನ ಎಲ್ಲ ವಿಮಾನ ನಿಲ್ದಾಣಗಳನ್ನು ಬಂದ್ ಮಾಡಿದೆ. ಹಾಗೆ ಅಮೆರಿಕ ತನ್ನ ಪ್ರಜೆಗಳಿಗೆ ಲಾಹೋರ್ ತೊರೆಯುವಂತೆ ಸೂಚನೆಯನ್ನು ಕೂಡ ನೀಡಿರುವಂತಹದ್ದು. ಪಾಕಿಸ್ತಾನದ ಪ್ರಧಾನಮಂತ್ರಿ ಮನೆ ಹತ್ತಿರವೇ ಬಾಂಬ್ ಬ್ಲಾಸ್ಟ್ ಆಗಿದ್ದು, ಪಾಕಿಸ್ತಾನದ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಕಚೇರಿಗೆ ಓಡಿ ಹೋಗಿದ್ದಾನೆ. ವೀಕ್ಷಕರೇ, ನರಿಬುದ್ಧಿ ಪಾಕಿಸ್ತಾನಕ್ಕೆ ಚೀನಾ ಸರಿಯಾಗಿ ಗುನ್ನ ಇಟ್ಟಿದೆ. ಚೀನಾ ನಿರ್ಮಿತ ಪಾಕ್ ಆಂಟಿ ಡ್ರೋನ್ ವ್ಯವಸ್ಥೆಯೇ ಧ್ವಂಸ ಮಾಡಿದ ಭಾರತೀಯ ಸೇನೆ. ಇದರಿಂದ ಚೀನಾದ ರಕ್ಷಣಾ ವ್ಯವಸ್ಥೆಯನ್ನ ನಂಬಿಕೊಂಡು ಪಾಕಿಸ್ತಾನ ಹೇಗೆ ಕೈ ಸುಟ್ಟುಕೊಂಡಿದೆ ಅನ್ನುವಂಥದ್ದು ವಿಶ್ವದ ಮುಂದೆ ಮತ್ತೆ ಬಹಿರಂಗವಾಗಿದೆ. ಇನ್ನು ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಮೂರು ಸೇನೆ ನಡೆಸುತ್ತಿರುವಂತಹ operation sindoor ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಒಬ್ಬನೇ ಒಬ್ಬ ನಾಗರಿಕನಿಗೂ ಕೂಡ ಹಾನಿ ಆಗಲಿಲ್ಲ ಎಂದು ಭಾರತೀಯ ವಿದೇಶಾಂಗ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಹಾಗೆ ನರಿಬುದ್ಧಿ ಪಾಕಿಸ್ತಾನ ಭಾರತದ ಗಡಿ ಉದ್ದಕ್ಕೂ ಕದನ ವಿರಾಮಗಳನ್ನು ಉಲ್ಲಂಘಿಸಿ ಶೆಲ್ಲಿಂಗ್ ಹಾಗೂ ಫೈರಿಂಗ್ ಅನ್ನ ಮಾಡುತ್ತಿದೆ. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆಯು ಕೂಡ ಪ್ರತಿಯಾಗಿ ದಾಳಿಯನ್ನ ಮಾಡುತ್ತಿದೆ. ಭಾರತೀಯ ಸೇನೆಯ ದಾಳಿಯಿಂದ ಪಾಕಿಸ್ತಾನ ಸೈನಿಕರು ಬಂಕರ್ಗಳನ್ನು ಬಿಟ್ಟು ಓಡುತ್ತಿರುವ ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಭಾರಿ ವೈರಲ್ ಆಗುತ್ತಿದೆ ಹಾಗೂ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಸುದ್ದಿ ಮಾಡಿದೆ. ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಇರುವ ಕಾರಣ ಎಲ್ಲರೂ ಅಲರ್ಟ್ ಇರುವಂತೆ ಭಾರತೀಯ ಸೇನೆಯಿಂದ ನಿರ್ದೇಶನ ನೀಡಲಾಗಿದೆ. ಭಾರತದ ವೈಮಾನಿಕ ದಾಳಿಗೆ ಪಾಕ್ ತತ್ತರವಾಗಿದ್ದು, ಪಾಕಿಸ್ತಾನದ ಎಲ್ಲ ಸೇನಾಧಿಕಾರಿಗಳ ಕುಟುಂಬವನ್ನ ಪಾಕಿಸ್ತಾನ ಈಗ ಬೇರೆಡೆಗೆ ಸಾಗಿಸುತ್ತಿದೆ. ಹಾಗೆಯೇ ಪಾಕಿಸ್ತಾನದ ಎಲ್ಲ ಸೇನಾಧಿಕಾರಿಗಳು ಭಾರತದ ದಾಳಿಗೆ ಕಂಗಾಲಾಗಿ ಹೋಗಿದ್ದಾರೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಕರೆ ಮಾಡಿ ಮಾತನಾಡಿದ್ದು, ಭಾರತದ ಮೇಲೆ ಮಾಡುತ್ತಿರುವಂತಹ ದಾಳಿಯನ್ನ ತಕ್ಷಣವೇ ನಿಲ್ಲಿಸುವಂತೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗೆ ಪಾಕಿಸ್ತಾನದ ಮೇಲೆ ಭಾರತೀಯ ವಾಯುಪಡೆಯ ಭೀಕರ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಆಂತರಿಕ ಕಲಹ ಉಂಟಾಗಿದೆ. ಇಮ್ರಾನ್ ಖಾನ್ ಬೆಂಬಲಿಗರು ಇಮ್ರಾನ್ ಖಾನ್ನನ್ನ ಬಿಡುಗಡೆ ಮಾಡುವಂತೆ ಪ್ರತಿಭಟನೆಗಳನ್ನ ಮಾಡುತ್ತಿದ್ದಾರೆ. ಹಾಗೆ ನಿನ್ನೆ ರಾತ್ರಿ ಪಾಕಿಸ್ತಾನದ ಯುದ್ಧ ವಿಮಾನದ ಪೈಲಟ್ ಅನ್ನ ಭಾರತೀಯ ಸೇನೆ ಸೆರೆ ಹಿಡಿದಿರುವಂಥದ್ದು. ಇನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಗಡಿಭಾಗದ ಅನೇಕ ವಿಮಾನ ನಿಲ್ದಾಣಗಳನ್ನು ಈಗ ಬಂದ್ ಮಾಡಲಾಗಿದ್ದು, ಹಾಗೆ ಮುಂದಿನ ಆದೇಶ ನೀಡುವವರೆಗೂ ಕಟ್ಟೆಚ್ಚರವನ್ನು ವಹಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಹಾಗೆ ಭಾರತ ಸರ್ಕಾರ ಮುಂದಿನ ಕ್ರಮಗಳಿಗಾಗಿ ಸಭೆ ಮೇಲೆ ಸಭೆಯನ್ನ ಮಾಡುತ್ತಿದ್ದು, ನಾಗರಿಕರ ರಕ್ಷಣೆಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಂತೆ ಅಮಿತ್ ಶಾ ಸೂಚನೆಯನ್ನ ನೀಡಿದ್ದಾರೆ. ವೀಕ್ಷಕರೇ, ನಮ್ಮ ಭಾರತೀಯ ಮೂರು ಪಡೆಗಳು ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ನೀಡುತ್ತಿದೆ.